ಶುಭ ಸಂಜೆ, ಗುಡ್ ಈವ್ನಿಂಗ್. ಸೊ welcome ಮಾಡ್ಕೊಟ್ಟಿದ್ದಾಯ್ತು. ಪ್ರಾಡಕ್ಟ್ ಶ್ರೇಣಿ, ವೇರಿಯಂಟ್ಸ್ ನ ಇಂಟ್ರೊಡ್ಯೂಸ್ ಮತ್ತೆ ಕಂಪ್ನಿ ಹಿಸ್ಟ್ರಿ, ನೆಕ್ಸ್ಟ್ ಎಷ್ಟು ಮಾಡೆಲ್ಸ್ ಬರ್ತಾ ಇದಾವೆ, ಆ ಮಾಡೆಲ್ಸ್ ನ ಇಂಟ್ರೊಡಕ್ಷನ್, PPT presentation ನ ಸ್ಟಾರ್ಟ್ ಮಾಡ್ತೀವಿ. ಸೊ ಅದಾದ್ಮೇಲೆ ಸೊ ಪ್ರಾಡಕ್ಟ್ ಲಾಂಚ್ ಆಗುತ್ತೆ. ಪ್ರಾಡಕ್ಟ್ ಲಾಂಚ್ ಮುಗಿದ ನಂತರ ಮುಂದಿನ ಕಾರ್ಯಕ್ರಮ.
ಅಂತ ಒಂದು ಪ್ರಾಡಕ್ಟ್. ನನ್ನ ಒಂದು 30-32 ವರ್ಷಗಳ ಒಂದು ಅನುಭವದಲ್ಲಿ ಈ ಒಂದು ಆಟೋಮೊಬೈಲ್ ಫೀಲ್ಡಲ್ಲಿ ಸಾಧ್ಯವಾದಷ್ಟು ಎಲ್ಲ ಹೊರಗಡೆಯವರೇ, ನಾರ್ತ್ ಇಂಡಿಯಾದವರೇ. ಸ್ವಲ್ಪ ಜನ ಅಂದರೆ ನಮ್ಮ TVS ಅಥವಾ ಅಶೋಕ್ ಲೇಲ್ಯಾಂಡ್ ಮಲ್ಟಿನ್ಯಾಷನಲ್ ಕಂಪನಿಗಳು ಅವರಷ್ಟೇ ಬಂದಿರೋದು. ಈಗ ನಮ್ಮ ಕನ್ನಡದ ಹುಡುಗ ರಂಗನಾಥ್ ಈ ಒಂದು ವ್ಯಾಪಾರದಲ್ಲಿ ಬಂದಿದ್ದಾನೆ. ಅವನಿಗೆ ದೇವರು ಒಳ್ಳೆಯ ಒಂದು ಯಶಸ್ಸನ್ನು ಕೊಟ್ಟು ಈ ಒಂದು ಪ್ರಾಡಕ್ಟ್ ನಮ್ಮ ಕನ್ನಡ ನಾಡು ಹಾಗೂ ನಮ್ಮ ಭಾರತಾದ್ಯಂತ ಹೆಸರು ಮಾಡಿ ಅವರ ಒಂದು ಏನು ವ್ಯವಹಾರ ಅಥವಾ ಒಂದು ವ್ಯಾಪಾರ ಅತ್ಯಂತ ಒಂದು ಲಾಭದಾಯಕವಾಗಿ ಅಭಿವೃದ್ಧಿ ಹೊಂದಿ ಇನ್ನೂ ಒಂದು ಒಳ್ಳೆಯ ಹೆಸರನ್ನ ಗಳಿಸಲಿ ಅಂತ ಈ ಒಂದು ಹೊತ್ತಲ್ಲಿ ನಾನು ಅವರಿಗೆ ಒಂದು ಶುಭಾಶಯವನ್ನು ಕೊಡ್ತಾ ಇದ್ದೇನೆ. ಹಾಗೂ ನನ್ನ ಇಲಾಖೆ ಕಡೆಯಿಂದ ಯಾವುದೇ ರೀತಿಯಾದ ಒಂದು ಅನುಮತಿಗಳಾಗಲಿ, ಪರ್ಮಿಷನ್ಸ್ ಆಗಲಿ, ಯಾವ ರೀತಿ ಅವ್ರಿಗೆ ಬೇಕು ಅದನ್ನು ನನ್ನ ಕಡೆಯಿಂದ ನಾನು ಮಾಡಲಿಕ್ಕೆ ಸದಾ ಸಿದ್ಧನಿರ್ತೇನೆ. ನನ್ನ ಒಂದು ಸಹಾಯಹಸ್ತ ಯಾವಾಗಲೂ ಅವ್ರ ಕಡೆ ಇರ್ತಾ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಹಾಗೂ ಈ ಒಂದು ಪ್ರಾಡಕ್ಟ್ ಈ ಒಂದು ಜನರ ಮಧ್ಯೆ ಚೆನ್ನಾಗಿ ಬೆಳಗಲಿ ಅಂತ ಕೇಳ್ತಾ ಇದ್ದೇನೆ. ಇದರಲ್ಲಿ ಇನ್ನೊಂದು ವಿಶೇಷ ಏನಾಗಿದೆ ಅಂದ್ರೆ.